ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ, ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಕುಟುಂಬಸ್ಥರು ದೂರನ್ನ ಕೊಟ್ಟಿದ್ದಾರೆ. ಸೌಜನ್ಯ ಮೃತದೇಹವನ್ನ ಎತ್ಕೊಂಡು ಹೋಗಿದ್ದನ್ನ ನೋಡಿದ್ದೆ. ಯೂಟ್ಯೂಬ್ ಚಾನೆಲ್ಗೆ ನೀಡಿದ ಸಂದರ್ಶನದಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಚಿನ್ನಯ್ಯನ ಹೇಳಿಕೆ ಆಧರಿಸಿ ಸೌಜನ್ಯ ತಾಯಿ ಕುಸುಮಾವತಿ ಕಂಪ್ಲೇಂಟ್ ಕೊಟ್ಟಿದ್ದಾರೆ. ಚಿನ್ನಯ್ಯನನ್ನ ಈ ಹೇಳಿಕೆ ಕುರಿತು ವಿಚಾರಣೆ ಮಾಡಬೇಕು, SP ಸೈಮನ್ಗೆ ದೂರು ಕೊಟ್ಟಿದ್ದಾರೆ ಸೌಜನ್ಯ ತಾಯಿ ಕುಸುಮಾವತಿ. ದೂರು ಸ್ವೀಕರಿಸಿ ಸೌಜನ್ಯ ಕುಟುಂಬಸ್ಥರಿಗೆ ಹಿಂಬರಹವನ್ನು ನೀಡಿದ್ದಾರೆ SIT ಅವರು. 2012ರಲ್ಲಿ ಏನಾಯಿತು? ಬರ್ಬರವಾಗಿ ಹತ್ಯೆ ಆಯಿತು ಸೌಜನ್ಯ. ಅದು ನಿರಂತರವಾಗಿ ಹೋರಾಟಗಳು ನಡೀತಾ ಬಂತು. ಈಗ ಮತ್ತೆ ದೂರು ದಾಖಲಾಗಿದೆ. ಅಂದ್ರೆ ಮಾಸ್ಕ್ ಮ್ಯಾನ್ ಹೇಳಿದ್ದ, ಈ ಚಿನ್ನಯ್ಯ ಇಂಟರ್ವ್ಯೂಗಳಲ್ಲಿ ಹೇಳಿದ್ದ, ಯೂಟ್ಯೂಬ್ ಸಂದರ್ಶನಗಳಲ್ಲಿ ಆತ ಹೇಳಿದ್ದ, ಸೌಜನ್ಯ ಅತ್ಯಾಚಾರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಏನು ಹೇಳ್ತೀರಿ ನೀವು, ನೋಡಿದ್ರ ಅಲ್ಲಿ, ನೀವೆಲ್ಲಿದ್ರ ಅವಾಗ? ಒಂದು ಯೂಟ್ಯೂಬ್ ಚಾನಲಲ್ಲಿ ನಾನು ಆವಾಗ ಊರಲ್ಲಿ ಇರಲಿಲ್ಲ ಅಂತ ಹೇಳ್ದಂಗಿತ್ತು. ಇನ್ನೊಂದರಲ್ಲಿ ಹೊತ್ಕೊಂಡು ಹೋಗಿದ್ದನ್ನು ನಾನು ನೋಡಿದ್ದೆ, ಚಪ್ಪಲಿನ ಮತ್ತು ಎಲ್ಲಿ ಸಿಕ್ಕಂಥ ವಸ್ತುಗಳನ್ನ ನಾನೇ ಸುಟ್ಟು ಹಾಕಿದ್ದೆ, ನನಗೆ ಯಾರೋ ಹೇಳಿದರು, ಅಲ್ಲಿಂದ ನನಗೆ ಮಾಹಿತಿ ಬಂತು, ಹೀಗೆಲ್ಲ ಹೇಳಿದ್ದ. ಹಾಗಾಗಿನೇ ಈತನಿಗೆ ಸೌಜನ್ಯ ಹತ್ಯೆಯ ಬಗ್ಗೆ ಗೊತ್ತಿರ್ಬೋದು ಅಂಥೇಳಿ ಕುಸುಮಾವತಿಯವರು SIT ಕಚೇರಿಗೆ ಬಂದರು. ಇವತ್ತು ಆರಂಭದಲ್ಲಿ ಅವರು ಅನುಮತಿ ಪಡೆದುಕೊಂಡಿಲ್ಲ ಅಂಥೇಳಿ ವಾಪಸ್ ಕಳಿಸಿದ್ರು ಅವ್ರನ್ನ, ಗೇಟ್ನಿದ್ದಾರೆ. ಮತ್ತೆ ಹೋಗಿ SP ಅವ್ರನ್ನ ಭೇಟಿಯಾಗಿ ದೂರನ್ನು ಕೊಟ್ಟಿದ್ದಾರೆ. ಸೌಜನ್ಯ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಸೌಜನ್ಯ ಮೃತದೇಹ ಎತ್ತುಕೊಂಡು ಹೋಗಿದ್ದನ್ನು, ಹೊತ್ಕೊಂಡು ಹೋಗಿದ್ದನ್ನು ನಾನು ನೋಡಿದ್ದೆ ಅಂತ ಹೇಳಿ ಈ ಮಾಸ್ಕ್ ಮ್ಯಾನ್ ಯೂಟ್ಯೂಬ್ ಸಂದರ್ಶನದಲ್ಲಿ ಹೇಳಿದ್ದ. ಹಾಗಾಗಿನೇ ಕುಸುಮಾವತಿಯವರು ಅವನನ್ನು ಇನ್ನೂ ಹೆಚ್ಚಿನ ವಿಚಾರಣೆ ಮಾಡಬೇಕು ಅಂತ ಕೇಳ್ಕೊಂಡಿದ್ದಾರೆ ಆ ದೂರಿನಲ್ಲಿ. ಅಂದರೆ ಈಗ ಗೊತ್ತಿಲ್ಲ ನಮಗೆ ಚಿನ್ನಯ್ಯ ಹೇಳ್ತಿರೋದು ಎಷ್ಟರ ಮಟ್ಟಿಗೆ ಸತ್ಯ ಅಂತ ಹೇಳಿ. ಯಾಕಂದರೆ ಅದರ ಬಗ್ಗೆ ಈಗಾಗಲೇ ತನಿಖೆ ಆಗಿದೆ. ಸಂತೋಷ್ ರಾವ್ ಆರೋಪಿ ಅಂತ ಜೈಲಿಗೆ ಹೋಗಿದ, ವಾಪಸ್ ಬಂದ.